Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಜಯ ಪ್ರಾಪ್ತಿಗಾಗಿ ಅಗಸ್ತ್ಯರಿಂದ ಶ್ರೀರಾಮನಿಗೆ ಆದಿತ್ಯ ಹೃದಯದ ಉಪದೇಶ ಎಂಬ ನೂರ ಐದನೆಯ ಸರ್ಗಕ್ಕೆ ಸ್ವಾಗತ. ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಜಾಗ್ರತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತೈಶ್ಚ ಸಮಾಗಮ್ಯ ದ್ರಷ್ಟುಮಭ್ಯಾಗತೋರಣಂ ಉಪಗಮ್ಯ ಬ್ರವೀದ್ರಾಮಾದಗಸ್ತ್ಯೋ ಭಗವಾನ್ ಋಷಿ. ಅನಂತರ ರಾಮರಾವಣರ ಯುದ್ಧವನ್ನು ನೋಡಲು ದೇವತೆಗಳೊಡನೆ ಆಗಮಿಸಿದ್ದ ಪೂಜ್ಯರಾದ ಅಗಸ್ತ್ಯ ಮಹರ್ಷಿಗಳು ಯುದ್ಧ ಮಾಡಿ ಬಹಳವಾಗಿ ಬಳಲಿ ಚಿಂತೆಗೊಂಡಿದ್ದ ರಾವಣನು ಯುದ್ಧಕ್ಕಾಗಿ ಮುಂದೆ ಬಂದು ಉಪಸ್ಥಿತನಾಗಿರುವುದನ್ನು ನೋಡಿದರು. ಆಗ ಅವರು ಶ್ರೀರಾಮನ ಬಳಿಗೆ ಬಂದು ಹೇಳಿದರು, ರಾಮ ರಾಮ ಮಹಾಬಾಹೋ ಶೃಣುಗುಹ್ಯಂ ಸನಾತನಂ ಏನ ಸರ್ವ ನರೀನ್ ವತ್ಸ ಸಮರೇ ವಿಜಯಿಷ್ಯಸಿ. ಮಹಾಬಾಹುವೇ ರಾಮ, ಸನಾತನವಾದ ಈ ರಹಸ್ಯ ಮಂತ್ರವನ್ನು ಕೇಳು. ಈ ಮಂತ್ರದ ಪುನಶ್ಚರಣೆಯಿಂದ ನೀನು ಯುದ್ಧದಲ್ಲಿ ಸಮಸ್ತ ಶತ್ರುಗಳನ್ನು ಪರಾಜಯಗೊಳಿಸಿ ವಿಜಯಿಯಾಗುವೆ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇನ್ನಿತ್ಯಮಕ್ಷಯ್ಯಂ ಪರಮಂ ಶಿವಂ ಸರ್ವಮಂಗಲ ಮಾಂಗಲ್ಯಂ ಸರ್ವಪಾಪ ಪ್ರಣಾಶನಂ ಚಿಂತಾ ಶೋಕ ಪ್ರಶಮನಂ ಆಯುರ್ವರ್ಧನಮುತ್ತಮಂ. ರಹಸ್ಯವಾದ ಈ ಸ್ತೋತ್ರಕ್ಕೆ ಆದಿತ್ಯ ಹೃದಯವೆಂದು ಹೆಸರು. ಆದಿತ್ಯನ ಮನಸ್ಸನ್ನು ಪ್ರಸನ್ನಗೊಳಿಸುವ ಸ್ತೋತ್ರವಿದು. ಇದನ್ನು ಪಠಿಸುವವರಿಗೆ ಪುಣ್ಯವೂ ಲಭಿಸುತ್ತದೆ. ಈ ಮಹಾಮಂತ್ರವು ಸಮಸ್ತ ಶತ್ರುಗಳನ್ನು ವಿನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಇದನ್ನು ಅನುದಿನವೂ ಜಪಿಸಬೇಕು. ಹೀಗೆ ಜಪಿಸುವುದರಿಂದ ವಿಜಯವು ಲಭಿಸುತ್ತದೆ. ಅಕ್ಷಯವಾದ ಫಲವನ್ನು ಕೊಡುತ್ತದೆ. ಅಕ್ಷಯವಾದ ಫಲವನ್ನು ಈ ಸ್ತೋತ್ರವು ಕೊಡುತ್ತದೆ. ಈ ಸ್ತೋತ್ರವು ಪರಮ ಪಾವನವಾದುದು. ಸಮಸ್ತವಾದ ಮಂಗಳ ಕಾರ್ಯಗಳಿಗೂ ಈ ಸ್ತೋತ್ರವು ಮಂಗಳವನ್ನುಂಟು ಮಾಡುತ್ತದೆ. ಸಮಸ್ತ ಪಾಪಗಳನ್ನು ವಿನಾಶಗೊಳಿಸುತ್ತದೆ. ಚಿಂತೆ ಮತ್ತು ಶೋಕಗಳನ್ನು ವಿನಾಶಗೊಳಿಸುತ್ತದೆ. ಆಯುಷ್ಯವನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ ಇದು ಉತ್ತಮ ಸಾಧನವಾಗಿದೆ. ರಶ್ಮಿವಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜಯಸ್ವ ವಿರಸ್ವಂತಂ ಭಾಸ್ಕರಂ ಭುವನೇಶ್ವರಂ. ಅನೇಕ ಕಿರಣಗಳಿಂದ ಕೂಡಿರುವ, ಪಂಚೇಂದ್ರಿಯಗಳ ಮೂಲಕವಾಗಿ ಅನೇಕ ಜ್ಞಾನ ರಶ್ಮಿಗಳಿಂದ ಕೂಡಿರುವ, ಜ್ಯೋತಿ ಸ್ವರೂಪವಾದ ಕಿರಣಗಳಿಂದ ಕೂಡಿರುವ, ಸುವರ್ಣವರ್ಣದ ಪ್ರಶಸ್ತವಾದ ಕಿರಣಗಳಿಂದ ಕೂಡಿರುವ, ಚೆನ್ನಾಗಿ ಉದಯಿಸಿರುವ ಸಾತ್ವಿಕ ವೃತ್ತಿಯುಳ್ಳ ಸಾತ್ವಿಕ ವೃತ್ತಿಯುಳ್ಳ ದೇವತೆಗಳಿಂದಲೂ ರಾಜಸ ತಾಮಸ ವೃತ್ತಿಯುಳ್ಳ ಅಸುರರಿಂದಲೂ ನಮಸ್ಕರಿಸಲ್ಪಡುವ ಸಕಲ ವ್ಯವಹಾರಗಳ ಪರಪ್ರವರ್ತಕನಾಗಿರುವುದರಿಂದ ವಿವಸ್ವಂತ ಎಂಬ ಹೆಸರನ್ನು ಪಡೆದಿರುವ, ಕಾಂತಿಯನ್ನು ಉತ್ಪತ್ತಿ ಮಾಡುವುದರಿಂದ ಭಾಸ್ಕರನೆಂಬ ಹೆಸರನ್ನು ಪಡೆದಿರುವ, ಸಕಲ ಭುವನಗಳಿಗೂ ಈಶ್ವರನಾದ, ಮಳೆ ಮತ್ತು ಬಿಸಿಲುಗಳಿಂದ ಸಮಸ್ತ ಭುವನಗಳನ್ನು ನಿಯಂತ್ರಿಸುವ ಭುವನೇಶ್ವರನನ್ನು ಆದಿತ್ಯ ಹೃದಯ ಸ್ತೋತ್ರದ ಮೂಲಕವಾಗಿ ಪೂಜಿಸು. ಸರ್ವದೇವಾತ್ಮಕೋ ಹ್ಯೇಷ ತೇಜಸ್ವಿ ರಶ್ಮಿಭಾವನಃ ಏಷ ದೇವಾ ಸುರಗಣಾನ್ ಲೋಕಾನ್ ಪಾತಿ ಗಭಸ್ತಿಭಿಃ. ಸೂರ್ಯ ಆತ್ಮ ಜಗತಃ ಎಂಬ ಶ್ರುತಿವಾಕ್ಯದಂತೆ ಇವನು ಸಮಸ್ತ ದೇವತೆಗಳಿಗೂ ಜಗತ್ತಿಗೂ ಆತ್ಮಸ್ವರೂಪನು, ಸಮಸ್ತವನ್ನು ಬೆಳಗುವ ತೇಜಸ್ಸಿನಿಂದ ಕೂಡಿರುವವನು, ಕಿರಣಗಳಿಂದ ಜಗತ್ತಿಗೆ ಸ್ಫೂರ್ತಿಯನ್ನುಂಟು ಮಾಡುವವನು, ಕಿರಣಗಳಿಂದ ಯೋಗಿಗಳನ್ನು ಬ್ರಹ್ಮಲೋಕಕ್ಕೆ ಕಳುಹಿಸುವವನು, ರಶ್ಮಿಗಳಿಂದ ಲೋಕಗಳನ್ನು ರಕ್ಷಿಸತಕ್ಕವನು, ಕಿರಣಗಳಿಂದ ದೇವಾಸುರ ಗಣಗಳನ್ನು ಲೋಕಗಳನ್ನು ರಕ್ಷಿಸುವವನು. ಏಷ ಬ್ರಹ್ಮ ಚ ವಿಷ್ಣುಶ್ಚ ಶಿವಸ್ಕಂದ ಪ್ರಜಾಪತಿ ಮಹೇಂದ್ರೋ ಧನದಃ ಕಾಲೋ ಯಮಸ್ಸೋಮೋ ಹ್ಯಪಾಂಪತಿ ಪಿತರೋ ವಸವಸ್ಸಾಧ್ಯ ಹ್ಯಶ್ವಿನೋ ಮರುತೋ ಮನುಃ ವಾಯುರ್ವನ್ಹಿ ಪ್ರಜಾ ಪ್ರಾಣ ಋತುಕರ್ತ ಪ್ರಭಾಕರಃ. ಇವನೇ ಬ್ರಹ್ಮನು, ಇವನೇ ವಿಷ್ಣುವು, ಇವನೇ ಶಿವನು, ಸ್ಕಂದನು ಈ ಆದಿತ್ಯನೇ ಆಗಿದ್ದಾನೆ. ಪ್ರಜಾಪತಿಯು ಇವನೇ. ಮಹೇಂದ್ರ ಧನದ ಅಂದರೆ ಕುಬೇರ, ಕಾಲ ಯಮ ಸೋಮ ಅಪಾಂಪತಿ ಅಂದರೆ ವರುಣ, ಪಿತೃದೇವತೆಗಳು, ಅಷ್ಟವಸುಗಳು, ಸಾಧ್ಯರು, ಅಶ್ವಿನಿ ದೇವತೆಗಳು, ಸಪ್ತ ಮರುತ್ತುಗಳು, ಮನು, ವಾಯು, ಅಗ್ನಿ, ಪ್ರಜೆಗಳು, ಪ್ರಾಣಗಳು, ಋತುಕರ್ತನು ಮತ್ತು ಪ್ರಭಾಕರನು ಎಲ್ಲವೂ ಆದಿತ್ಯನೇ ಆಗಿದ್ದಾನೆ. ಆದಿತ್ಯ ಸವಿತಾ ಸರ್ವೇ ಆದಿತ್ಯ ಸವಿತಾ ಸೂರ್ಯ ಖಗಃ ಪೂಷಾ ಗಭಸ್ತಿಮಾಂ ಸುವರ್ಣ ಸದೃಶೋ ಭಾನು ಸ್ವರ್ಣರೇತ ದಿವಾಕರಃ ಹರಿದಶ್ವ ಸಹಸ್ರಾರ್ಚ್ಯ ಸಪ್ತ ಸಪ್ತಿರ್ಮರೀಚಿಮಾಂ ತಿಮಿರೋನ್ಮಥನ ಶಂಭುಸ್ತ್ವಷ್ಟಾ ಮಾರ್ತಾಂಡಕೋಂಶುಮಾಂ ಹಿರಣ್ಯಗರ್ಭ ಶಿಶಿರಸ್ತಪನೋ ಭಾಸ್ಕರೋ ರವಿಃ ಅಗ್ನಿಗರ್ಭೋ ದಿತೇ ಪುತ್ರ ಶಂಖ ಶಿಶಿರನಾಶನಃ ವ್ಯೋಮನಾಥಸ್ತಮೋ ಭೇದಿ ವೃಗ್ಯಜುಸ್ಸಾಮ ಪಾರಗಃ ಘನವೃಷ್ಟಿರಪಾಂ ಮಿತ್ರಂ ವಿಂಧ್ಯವೀಥಿ ಪ್ಲವಂಗಮಃ ಆತಪಿ ಮಂಡಲಿ ಮೃತ್ಯುಸ್ಪಿಂಗಲ ಸರ್ವತಾಪನಃ ಕವಿರ್ವಿಶ್ವೋ ಮಹಾತೇಜ ರಕ್ತಃ ಸರ್ವೋ ಭವೋದ್ಭವಃ ನಕ್ಷತ್ರ ಗ್ರಹತಾರಾಣಾಮಧಿಪೋ ವಿಶ್ವಭಾವನಃ ತೇಜಸಾಮಪಿ ತೇಜಸ್ವಿ ದ್ವಾದಶಾತ್ಮನ್ ನಮೋಸ್ತುತೆ. ಆದಿತ್ಯ ಅದಿತಿಯ ಮಗನು, ಯಸ್ಮಾತ್ ಸರ್ವಮಾದತ್ತೆ ಏತಸ್ಮಾದಾದಿತ್ಯ ಎಂಬ ಉಪನಿಷತ್ತಿನ ವಾಕ್ಯದಂತೆ ಸಮಸ್ತವನ್ನು ಭುಂಜಿಸುವವನು. ಸವಿತಾ ಜಗತ್ತಿನ ಉತ್ಪತ್ತಿಗೆ ಕಾರಣನಾದವನು. ಸೂರ್ಯ ಸರ್ವವ್ಯಾಪಕನು. ಸೂರ್ಯ ಏಕಾಕಿ ಚರತಿ ಎಂಬ ಶ್ರುತಿವಾಕ್ಯದಂತೆ ಏಕಾಕಿಯಾಗಿ ಸರ್ವತ್ರ ಸಂಚರಿಸುವವನು, ಕರ್ಮಗಳ ಪ್ರೇರಕನು. ಖಗಃ ಆಕಾಶದಲ್ಲಿ ಸಂಚರಿಸುವವನು, ಅಂದರೆ ಹೃದಯ ಆಕಾಶದಲ್ಲಿ ಇರುವವನು. ಪೂಷ ಪೋಷಿಸುವವನು. ಗಭಸ್ತಿಮಾ ಬೆಳಗಿಸುವವನು. ಸುವರ್ಣ ಸದೃಶಃ ಸುವರ್ಣ ಸದೃಶ ಮೂರ್ತಿಯು. ಅಪ್ರಣಖಾತ್ ಸರ್ವ ಏವ ಸುರ್ವ ಸುವರ್ಣಃ ಎಂಬ ಶ್ರುತಿವಚನದಂತೆ ಸುವರ್ಣಮಯನು. ದ್ವಾಸುಪರ್ಣೌ ಎಂಬ ಶ್ರುತಿವಚನದಂತೆ ಬ್ರಹ್ಮನಿಗೂ ಕೂಡ ಈ ಸುವರ್ಣತ್ವವುಂಟು. ಭಾನುಹೋ ಪ್ರಕಾಶಕನು. ಸ್ವರ್ಣರೇತಾಹ ಬ್ರಹ್ಮಾಂಡದ ಉತ್ಪತ್ತಿಗೆ ಬೀಜ ಸ್ವರೂಪನಾದವನು. ದಿವಾಕರಃ ರಾತ್ರಿಯ ಅಂಧಕಾರವನ್ನು ಹೋಗಲಾಡಿಸಿ ಹಗಲನ್ನು ಉಂಟು ಮಾಡುವವನು. ಹರಿದಶ್ವಃ ಎಲ್ಲ ದಿಕ್ಕುಗಳನ್ನು ವ್ಯಾಪಿಸಿರುವವನು ಅಥವಾ ಹಸಿರು ಬಣ್ಣದ ಕುದುರೆಗಳನ್ನು ಹೊಂದಿರುವವನು. ಸಹಸ್ರಾರ್ಚಿಹಿ ಸಾವಿರ ಕಿರಣಗಳುಳ್ಳವನು. ಸಪ್ತಸಪ್ತಿಹಿ ಏಳು ಕುದುರೆಗಳುಳ್ಳವನು. ಮರೀಚಿಮಾ ಕಿರಣಗಳಿಂದ ಸುಶೋಭಿತನಾದವನು. ತಿಮಿರೋನ್ಮಥನಃ ಅಜ್ಞಾನವೆಂಬ ಕತ್ತಲೆಯನ್ನು ಧ್ವಂಸ ಮಾಡುವವನು ಅಥವಾ ಕತ್ತಲೆಯನ್ನು ಧ್ವಂಸ ಮಾಡುವವನು. ಶಂಭುಹು ಸುಖದಾಯಕನು, ಕಲ್ಯಾಣಕ್ಕೆ ಉಗಮಸ್ಥಾನನು. ತ್ವಷ್ಟ ಭಕ್ತರ ದುಃಖವನ್ನು ಹೋಗಲಾಡಿಸುವವನು. ಮಾರ್ಥಾಂಡ್ ಮಾರ್ತಾಂಡಕಃ ಅಚೇತನವಾದ ಬ್ರಹ್ಮಾಂಡಕ್ಕೆ ಜೀವ ತುಂಬುವವನು. ಅಂಶುಮಾಂ ಸರ್ವವ್ಯಾಪಕನು, ಕಿರಣಗಳುಳ್ಳವನು. ಹಿರಣ್ಯಗರ್ಭ ಸಕಲ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳನ್ನು ಮಾಡುವವನು. ಬ್ರಹ್ಮ ವಿಷ್ಣು ರುದ್ರ ರೂಪನು ಬ್ರಹ್ಮನು. ಭಗವತೆ ಹಿರಣ್ಯಗರ್ಭಾಯ ನಮಃ ಎಂಬ ಸೂರ್ಯ ದ್ವಾದಕ್ಷ ದ್ವಾದಶಾಕ್ಷರಿ ಮಂತ್ರದ ಅಧಿದೇವತೆಯು. ಶಿಶಿರಃ ಸ್ವಭಾವದಿಂದಲೇ ಸುಖದಾಯಕನು. ತಪನಃ ತಾಪವನ್ನುಂಟು ಮಾಡುವವನು. ಭಾಸ್ಕರಃ ಬೆಳಕನ್ನುಂಟು ಮಾಡುವವನು. ರವಿಹಿ ಸಮಸ್ತರ ಸ್ತುತಿಗೂ ಪಾತ್ರನಾದವನು. ಅಗ್ನಿಗರ್ಭ ಅಗ್ನಿಯನ್ನು ಗರ್ಭದಲ್ಲಿ ಧರಿಸಿರುವವನು. ಅದಿತೇ ಪುತ್ರಃ ಅದಿತಿಯ ಮಗನು. ಶಂಖಃ ಆನಂದ ಸ್ವರೂಪನು ಮತ್ತು ವ್ಯಾಪಕನು. ಶಿಶಿರ ನಾಶನಃ ಶೀತವನ್ನು ನಾಶ ಮಾಡುವವನು, ಮಂದಬುದ್ಧಿಯನ್ನು ನಾಶ ಮಾಡುವವನು. ವ್ಯೋಮನಾಥಃ ಆಕಾಶಕ್ಕೆ ಸ್ವಾಮಿಯಾದವನು. ತಮೋಭೇದಿ ಅಂಧಕಾರವನ್ನು ನಾಶಗೊಳಿಸುವವನು. ಋಗ್ಯಜುಸ್ಸಾಮಪಾರಗಃ ಋಗ್ವೇದ ಯಜುರ್ವೇದ ಸಾಮವೇದಗಳಲ್ಲಿ ಪ್ರತಿಪಾದ್ಯನು. ಘನವೃಷ್ಟಿ ಸಂಪೂರ್ಣವಾದ ಮಳೆಗರೆಯುವವನು. ಅಪಾಮಿತ್ರಃ ನೀರಿನ ಉತ್ಪತ್ತಿಗೆ ಕಾರಣನಾದವನು, ಸಾತ್ವಿಕರಿಗೆ ಮಿತ್ರನಾದವನು. ವಿಂಧ್ಯವೀಥಿ ಪ್ಲವಂಗಮಃ ಆಕಾಶ ಮಾರ್ಗದಲ್ಲಿ ಶೀಘ್ರವಾಗಿ ಚಲಿಸುವವನು. ಆತಪಿ ಬಿಸಿಲನ್ನು ಉತ್ಪತ್ತಿ ಮಾಡುವವನು. ಮಂಡಲಿ ಕಿರಣ ಸಮೂಹವನ್ನು ಮಂಡಲ ರೂಪದಲ್ಲಿ ಧರಿಸಿರುವವನು. ಮೃತ್ಯು ಅಮಾಮಾಹುಹು ಪರಂ ಮೃತ್ಯುಂ ಎಂಬ ಶ್ರುತಿವಚನದಂತೆ ಮಹಾಮೃತ್ಯು ಸ್ವರೂಪನು.
ಪಿಂಗಲಹ ಪಿಂಗಲ ನಾಡಿ ಪ್ರವರ್ತಕನಾಗಿದ್ದು ಕರ್ಮ ಮಾರ್ಗ ಪ್ರವರ್ತಕನು, ಪಿಂಗಲ ವರ್ಣನು. ಸರ್ವತಾಪನಃ ಸಮಸ್ತರಿಗೂ ತಾಪವನ್ನು ಉಂಟು ಮಾಡುವವನು. ಕವಿಹಿ ತ್ರಿಕಾಲದರ್ಶಿಯು, ಸರ್ವಜ್ಞನು, ಕವಿತೆಗಳನ್ನು ಮಾಡುವವನು. ವಿಶ್ವಃ ವಿಶ್ವರೂಪನು. ಮಹಾತೇಜಾಹ ಮಹಾತೇಜಸ್ವರೂಪನು. ರಕ್ತಃ ರಕ್ತವರ್ಣದವನು, ಪಾಲನೆ ಮಾಡುತ್ತಾ ಎಲ್ಲರನ್ನೂ ರಂಜಿಸುವವನು. ಸರ್ವಭವೋದ್ಭವ ಸಮಸ್ತ ಚರಾಚರಗಳ ಉತ್ಪತ್ತಿಗೂ ಕಾರಣನಾದವನು. ನಕ್ಷತ್ರ ಗ್ರಹತಾರಾಣಾಮಧಿಪ ನಕ್ಷತ್ರಗಳು ಗ್ರಹಗಳು ತಾರೆಗಳು ಎಲ್ಲರಿಗೂ ಸ್ವಾಮಿಯು. ವಿಶ್ವಭಾವನಃ ಜಗತ್ತನ್ನು ರಕ್ಷಿಸುವವನು. ತೇಜಸಾಮಪಿ ತೇಜಸ್ವಿ ಅಗ್ನಿಯೇ ಮೊದಲಾದ ತೇಜೋರಾಶಿಗಳೆಲ್ಲಕ್ಕೂ ತೇಜಸ್ಸನ್ನು ದಯಪಾಲಿಸುವವನು. ದ್ವಾದಶಾತ್ಮ ಹನ್ನೆರಡು ಮಾಸಗಳ ಸ್ವರೂಪನು. ಧಾತ ಮಿತ್ರ ಅರ್ಯಮ ರುದ್ರ ವರುಣ ಸೂರ್ಯ ಭಗ ಭಗ ವಿವಸ್ವಂತ ಪೂಷ ಸವಿತಾ ತ್ವಷ್ಟ ವಿಷ್ಣು ಮತ್ತು ವಿಷ್ಣುಗಳೆಂಬ ಹನ್ನೆರಡು ಸ್ವರೂಪಗಳಲ್ಲಿ ಇರುವವನು. ಈ ಎಲ್ಲ ಸ್ವರೂಪಗಳಲ್ಲಿಯೂ ಇರುವ ನಿನಗೆ ನಮಸ್ಕಾರವು. ನಮಃ ಪೂರ್ವಾಯ ಗಿರಯೇ ಪಶ್ಚಿಮಾಯಾದ್ರಯೇ ನಮಃ. ಜ್ಯೋತಿರ್ಗಣಾನಾಂ ಪತಯೇ ದಿನಾಧಿಪತಯೇ ನಮಃ. ಉದಯಾಚಲ ಅಸ್ತಾಚಲ ಸ್ವರೂಪನಾಗಿರುವ ನಿನಗೆ ನಮಸ್ಕಾರವು. ಗ್ರಹ ತಾರಾ ನಕ್ಷತ್ರಗಳಿಗೆ ಸ್ವಾಮಿಯಾಗಿರುವ ನಿನಗೆ ನಮಸ್ಕಾರವು. ದಿನಗಳಿಗೆ ಅಧಿಪತಿಯಾಗಿರುವ ನಿನಗೆ ನಮಸ್ಕಾರವು. ಜಯಾಯ ಜಯಭದ್ರಾಯ ಹರಿಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾಂಶೋ ಆದಿತ್ಯಾಯ ನಮೋ ನಮಃ. ನೀನು ಜಯಸ್ವರೂಪನಾಗಿರುವೆ, ನಿನಗೆ ನಮಸ್ಕಾರವು. ವಿಜಯ ಮತ್ತು ಮಂಗಳ ಸ್ವರೂಪನಾಗಿರುವ ನಿನಗೆ ನಮಸ್ಕಾರವು. ಹರಿದ್ವರ್ಣದ ಕುದುರೆಗಳನ್ನು ಹೊಂದಿರುವ ನಿನಗೆ ನಮಸ್ಕಾರವು. ಸಾವಿರ ಕಿರಣಗಳಿಂದ ಶೋಭಿತನಾಗಿರುವವನೇ, ನಿನಗೆ ಪುನಃ ಪುನಃ ನಮಸ್ಕಾರವು. ಅದಿತಿಯ ಮಗನಾಗಿ ಆದಿತ್ಯನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿರುವ ನಿನಗೆ ಪುನಃ ಪುನಃ ನಮಸ್ಕಾರ ಮಾಡುತ್ತೇನೆ. ನಮ ಉಗ್ರಾಯ ವೀರಾಯ ಸಾರಂಗಾಯ ನಮೋ ನಮಃ. ನಮಃ ಪದ್ಮ ಪ್ರಬೋಧಾಯ ಮಾರ್ತಾಂಡಾಯ ನಮೋ ನಮಃ. ಇಂದ್ರಿಯಗಳನ್ನು ನಿಗ್ರಹಿಸಿರುವ ನಿನಗೆ ನಮಸ್ಕಾರವು. ದುಷ್ಟರಿಗೆ ಭಯಂಕರನಾಗಿರುವ ನಿನಗೆ ನಮಸ್ಕಾರವು. ರುದ್ರರೂಪನಾಗಿರುವ ನಿನಗೆ ನಮಸ್ಕಾರವು. ವೀರನಾಗಿರುವ ನಿನಗೆ ನಮಸ್ಕಾರವು. ಶಕ್ತಿ ಸಂಪನ್ನನಾದ ನಿನಗೆ ನಮಸ್ಕಾರವು. ಸಾರಂಗನಿಗೆ ನಮಸ್ಕಾರವು. ಇಲ್ಲಿ ಸಾರ ಎಂದರೆ ಪ್ರಣವ, ಅದನ್ನು ಪ್ರತಿಪಾದಿಸುವವನಿಗೆ ನಮಸ್ಕಾರವು. ಪ್ರಕಾಶ ಸ್ವರೂಪನಾದ ನಿನಗೆ ನಮಸ್ಕಾರವು. ಶೀಘ್ರ ಸ್ವಾಮಿಯಾದ ನಿನಗೆ ನಮಸ್ಕಾರವು. ಪದ್ಮ ಪ್ರಬೋಧನಿಗೆ ಕಮಲವನ್ನು ಅರಳಿಸುವ ನಿನಗೆ ನಮಸ್ಕಾರವು. ಮೃತವಾದ ಅಂಡದಲ್ಲಿ ಹುಟ್ಟಿದ ಮಾರ್ತಾಂಡನಿಗೆ ನಮಸ್ಕಾರವು. ಬ್ರಹ್ಮೇಶಾನ ಅಚ್ಯುತೇಶಾಯ ಸೂರ್ಯಾಯಾದಿತ್ಯ ವರ್ಚಸೆ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ.
ಬ್ರಹ್ಮ, ಈಶಾನ ಮತ್ತು ಅಚ್ಯುತ ಈ ತ್ರಿಮೂರ್ತಿಗಳಿಗೂ ಈಶನಾದ ನಿನಗೆ ನಮಸ್ಕಾರವು. ಆದಿತ್ಯನ ಅಂದರೆ ಮಹಾವಿಷ್ಣುವಿನ ತೇಜಸ್ಸನ್ನು ಹೊಂದಿರುವ ಸೂರ್ಯನಾಮಕನಾದ ನಿನಗೆ ನಮಸ್ಕಾರವು. ಅತ್ಯಂತ ಪ್ರಕಾಶಮಾನನಾಗಿರುವ ನಿನಗೆ ನಮಸ್ಕಾರವು. ಸರ್ವಭಕ್ಷಕನಾದ ಅಗ್ನಿಸ್ವರೂಪನಾಗಿರುವ ನಿನಗೆ ನಮಸ್ಕಾರವು. ಭಯಂಕರವಾದ ರೂಪವುಳ್ಳ ನಿನಗೆ ನಮಸ್ಕಾರವು. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯ ಮಿತಾತ್ಮನೆ ಕೃತಘ್ನಘ್ನಾಯ ದೇವಾಯ ಜ್ಯೋತಿಷಾಂ ಪತಯೇ ನಮಃ. ಅಜ್ಞಾನಾಂಧಕಾರವನ್ನು ಹೋಗಲಾಡಿಸುವ ನಿನಗೆ ನಮಸ್ಕಾರವು. ಜಡತೆಯನ್ನು ಅಥವಾ ಹಿಮವನ್ನು ನಿವಾರಿಸುವ ನಿನಗೆ ನಮಸ್ಕಾರವು. ಆಶ್ರಿತರ ಶತ್ರುಗಳನ್ನು ಸಂಹರಿಸುವ ನಿನಗೆ ನಮಸ್ಕಾರವು. ಅಪ್ರಮೇಯಾತ್ಮನಾದ ಅಳತೆಗೆ ಸಿಕ್ಕದ ಮಹಾತ್ಮನಾದ ನಿನಗೆ ನಮಸ್ಕಾರವು. ಮಾಡಿದ ಉಪಕಾರವನ್ನು ಸ್ಮರಿಸದಿರುವವರನ್ನು ನಾಶ ಮಾಡುವ ನಿನಗೆ ನಮಸ್ಕಾರವು. ದೇವತಾ ಸ್ವರೂಪನಾದ ನಿನಗೆ ನಮಸ್ಕಾರವು. ಗ್ರಹ ನಕ್ಷತ್ರ ತಾರೆಗಳಿಗೆ ಒಡೆಯನಾದ ನಿನಗೆ ನಮಸ್ಕಾರವು. ತಪ್ತಚಾಮೀಕರಾಭಾಯ ವಗ್ನಯೇ ವಿಶ್ವಕರ್ಮಣೆ ನಮಸ್ತಮೋಭಿನಿಘ್ನಾಯ ರವಯೇ ಲೋಕಸಾಕ್ಷಿಣೇ. ಪುಟಕ್ಕೆ ಹಾಕಿದ ಚಿನ್ನದ ಕಾಂತಿಯಂತೆ ಕಾಂತಿಯಿಂದ ಕೂಡಿರುವ ನಿನಗೆ ನಮಸ್ಕಾರವು. ಅಗ್ನಿ ಸ್ವರೂಪನಾದ ನಿನಗೆ ನಮಸ್ಕಾರವು. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳೆಂಬ ಕರ್ಮಗಳೇ ಯಾವನಿಗೆ ಕರ್ತವ್ಯ ರೂಪವಾಗಿವೆಯೋ ಅಂತಹ ಜ ಸರ್ವ ಜಗತ್ಕರ್ತೃವಾದ ವಿಶ್ವಕರ್ಮನಿಗೆ ನಮಸ್ಕಾರವು. ಭಕ್ತರ ಅಜ್ಞಾನವನ್ನು ಧ್ವಂಸ ಮಾಡುವ ನಿನಗೆ ನಮಸ್ಕಾರವು. ಸರ್ವರ ಪ್ರೀತಿಗೂ ವಿಷಯನಾಗಿರುವ ನಿನಗೆ ನಮಸ್ಕಾರವು. ಪಾಪ ಪುಣ್ಯ ಕರ್ಮಗಳಿಗೆ ಸಾಕ್ಷಿಯಾದ ನಿನಗೆ ನಮಸ್ಕಾರವು. ಲೋಕಕ್ಕೆ ಸಾಕ್ಷಿಯಾಗಿರುವ ನಿನಗೆ ನಮಸ್ಕಾರವು. ನಾಶಯತ್ಯೇಷ ವೈಭೂತಂ ತದೇವ ಸೃಜತಿ ಪ್ರಭುಃ ಪಾಯತ್ಯೇಷ ತಪತ್ಯೇಷ ವರ್ಷತ್ಯೇಷ ಗಭಸ್ತಿಭಿಃ. ಈ ಸೂರ್ಯ ಭಗವಂತನೇ ಎಲ್ಲ ಪ್ರಾಣಿಗಳನ್ನು ನಾಶ ಮಾಡುತ್ತಾನೆ. ಪುನಃ ಅದನ್ನೇ ಪ್ರಭುವಾದ ಸೂರ್ಯನು ಸೃಷ್ಟಿಸುತ್ತಾನೆ. ಈ ಜಗತ್ತನ್ನು ಅವನೇ ರಕ್ಷಿಸುತ್ತಾನೆ, ಅವನೇ ಪರಿತಾಪಗೊಳಿಸುತ್ತಾನೆ, ತನ್ನ ಕಿರಣಗಳಿಂದ ಮಳೆಗರೆಯುತ್ತಾನೆ. ಏಷ ಸುಪ್ತೇಷು ಜಾಗರ್ತಿ ಭೂತೇಷು ಪರಿನಿಷ್ಠಿತಃ ಏಷ ಚೈವಾಗ್ನಿ ಏಷ ಏವಾಗ್ನಿಹೋತ್ರಂಚ ಫಲಂ ಚೈವಾಗ್ನಿಹೋತ್ರಿಣಾಂ. ಇವನೇ ಪ್ರಾಣಿಗಳ ಸರ್ವಾಂತರ್ಯಾಮಿಯಾಗಿದ್ದುಕೊಂಡು ಇವನೇ ಪ್ರಾಣಿಗಳ ಅಂತರ್ಯಾಮಿಯಾಗಿದ್ದುಕೊಂಡು ಪ್ರಾಣಿಗಳು ಮಲಗಿದ್ದಾಗಲೂ ತಾನು ಎಚ್ಚರವಾಗಿಯೇ ಕಾಯಿರುತ್ತಾನೆ. ಇವನೇ ಅಗ್ನಿಹೋತ್ರನು. ಅಗ್ನಿಹೋತ್ರಗಳಿಗೆ ಫಲವನ್ನು ಕೊಡುವವನು ಈ ಸೂರ್ಯ ಭಗವಂತನೇ ಆಗಿದ್ದಾನೆ. ವೇದಾಶ್ಚ ಕೃತವಶ್ಚೈವ ಕ್ರತೂನಾಂ ಫಲಮೇವ ಚ ಯಾನಿ ಕೃತ್ಯಾನಿ ಲೋಕೇಶು ಸರ್ವ ಏಷ ರವಿಃ ಪ್ರಭುಃ. ಯಜ್ಞದಲ್ಲಿ ಹವಿರ್ಭಾಗವನ್ನು ತೆಗೆದುಕೊಳ್ಳುವ ದೇವತೆಯೂ ಯಜ್ಞಗಳು ಮತ್ತು ಯಜ್ಞಗಳ ಫಲವು ಈ ಸೂರ್ಯನೇ ಆಗಿದ್ದಾನೆ. ಮೂರು ಲೋಕಗಳಲ್ಲಿ ಯಾವ ಯಾವ ಕರ್ಮಗಳಿವೆಯೋ ಆ ಎಲ್ಲ ಕರ್ಮಗಳಿಗೂ ಅನುಗುಣವಾದ ಫಲಗಳನ್ನು ದಯಪಾಲಿಸಲು ಈ ರವಿಯೊಬ್ಬನೇ ಸಮರ್ಥನು.
ಏನ ಮಾಪತ್ಸು ಕೃಚ್ಛ್ರೇಷು ಕಾಂತಾರೇಷು ಭಯೇಷು ಚ ಕೀರ್ತಯನ್ ಪುರುಷ ಕಶ್ಚಿನ್ನಾವಸೀದತಿ ರಾಘವ. ರಾಘವ, ವಿಪತ್ತುಗಳಲ್ಲಿ, ದುರ್ಕಷ್ಟಗಳಲ್ಲಿ, ದುರ್ಗಮವಾದ ಕಾಡುದಾರಿಗಳಲ್ಲಿ, ಮಹಾಭಯದ ಸಂದರ್ಭಗಳಲ್ಲಿ ಯಾವ ಮನುಷ್ಯನಾಗಲಿ ಆದಿತ್ಯನ ಈ ಪವಿತ್ರ ಸ್ತೋತ್ರವನ್ನು ಕೀರ್ತನ ಮಾಡಿದರೆ ವಿನಾಶ ಹೊಂದುವುದಿಲ್ಲ, ವಿಪತ್ತುಗಳಿಂದಲೂ ಕಷ್ಟಗಳಿಂದಲೂ ಪಾರಾಗುತ್ತಾನೆ. ಪೂಜಯಸ್ವೇನಮೇಕಾಗ್ರೋ ದೇವದೇವಂ ಜಗತ್ಪತಿಂ ಏತತ್ ತ್ರಿಗುಣಿತಂ ಜಪ್ತ್ವಾ ಯುದ್ಧೇಶು ವಿಜಯಿಷ್ಯಸಿ. ರಾಘವ, ಆದುದರಿಂದ ನೀನು ಏಕಾಗ್ರಚಿತ್ತನಾಗಿ ದೇವದೇವನಾದ ಸೂರ್ಯನನ್ನು ಪೂಜಿಸು. ಈ ಆದಿತ್ಯ ಹೃದಯ ಸ್ತೋತ್ರವನ್ನು ನೀನು ಮೂರು ಬಾರಿ ಏಕಾಗ್ರಚಿತ್ತನಾಗಿ ಜಪಿಸಿದರೆ ಯುದ್ಧದಲ್ಲಿ ಜಯಶಾಲಿಯಾಗುವೆ. ಅಸ್ಮಿನ್ ಕ್ಷಣೇ ಮಹಾಬಾಹೋ ರಾವಣಂ ತ್ವಂ ವಧಿಷ್ಯಸಿ ಏವ ಮುಕ್ತ್ವಾ ತದಾಗಸ್ತ್ಯೋ ಜಗಾಮಚ ಯಥಾಗತಂ. ಮಹಾಬಾಹುವೆ, ನೀನು ಈ ಕ್ಷಣದಲ್ಲಿಯೇ ರಾವಣನನ್ನು ಸಂಹರಿಸುವೆ. ಅಗಸ್ತ್ಯರು ಹೀಗೆ ಹೇಳಿ ತಾವು ಬಂದಲ್ಲಿಗೆ ಹಿಂದಿರುಗಿದರು. ಈ ಸಮಯದಲ್ಲಿ ಕೆಲವರಿಗೆ ಅನಿಸಬಹುದು, ಸ್ವತಃ ಶ್ರೀಮನ್ನಾರಾಯಣನ ಅವತಾರವಾಗಿರುವಂತಹ ಶ್ರೀರಾಮನು ಆತನೂ ಕೂಡ ಸೂರ್ಯನಾರಾಯಣನನ್ನು ಕುರಿತು ಪ್ರಾರ್ಥಿಸಬೇಕೇ ಎಂದು. ನೆನಪಿರಲಿ, ಇಲ್ಲಿ ಎರಡು ದೃಷ್ಟಿಯಿಂದ ನೋಡಬಹುದು. ಒಂದು, ಈಗ ಶ್ರೀರಾಮನು ಮಾನವ ಅವತಾರದಲ್ಲಿದ್ದಾನೆ. ಮಾನವ ಅವತಾರದಲ್ಲಿ ಮಾನವರೆಲ್ಲರಿಗೂ ಆದರ್ಶವಾಗುವಂತೆ ನಡೆದುಕೊಳ್ಳಬೇಕಾಗುತ್ತದೆ. ಅದೇ ರೀತಿಯಾಗಿ ಇನ್ನೊಂದು ರೀತಿಯಲ್ಲಿ ನೋಡಿದರೆ ಹಿರಿಯರಾದವರು ಅವತಾರ ಪುರುಷರೇ ಆಗಿದ್ದರು ಯಾರು ಮಹಾತ್ಮರು ಶ್ರೇಷ್ಠರು ಆಗಿರುತ್ತಾರೋ ಅವರು ನಡೆದುಕೊಳ್ಳುವ ರೀತಿಯನ್ನು ಜಗತ್ತೇ ಅನುಸರಿಸುತ್ತದೆ. ಇಲ್ಲಿ ಸ್ವತಃ ಶ್ರೀರಾಮನೇ ರಾವಣನನ್ನು ಸಂಹರಿಸುವ ಮೂಲ ಸಂಹರಿಸುವ ಮೊದಲು ಸೂರ್ಯ ಭಗವಾನನನ್ನು ಕುರಿತು ಆರಾಧಿಸಿದನೆಂದರೆ ಸಾಮಾನ್ಯ ಮನುಷ್ಯರೆನಿಸಿಕೊಂಡಿರುವ ನಾವುಗಳು ಕೂಡ ಅದನ್ನೇ ಅನುಸರಿಸಬೇಕಲ್ಲವೇ? ಏತಚ್ಛ್ರುತ್ವಾ ಮಹಾತೇಜ ನಷ್ಟಶೋಕೋ ಭವತ್ತದ ಧಾರಯಾಮಾಸ ಸುಪ್ರೀತೋ ರಾಘವ ಪ್ರಯತಾತ್ಮವಾನ್ ತ್ರಿರಾಚಮ್ಯ ಶುಚಿರ್ಭೂತ್ವಾ ಧನುರಾದಾಯ ವೀರ್ಯವಾನ್ ಆದಿತ್ಯಂ ಪ್ರೇಕ್ಷ್ಯ ಜಪ್ತ್ವಾತು ಪರಂ ಹರ್ಷಮವಾಪ್ತವಾನ್ ರಾವಣಂ ಪ್ರೇಕ್ಷ್ಯ ಹೃಷ್ಟಾತ್ಮ ಯುದ್ಧಾಯ ಸಮುಪಾಗತಂ ಯುದ್ಧಾಯ ಸಮುಪಾಗಮತ ಯ ಸರ್ವಯತ್ನೇನ ಮಹತಾ ವಧೇ ತಸ್ಯ ಹೃದೃತೋ ಭವತ್. ಅಗಸ್ತ್ಯರು ಉಪದೇಶಿಸಿದ ಆದಿತ್ಯ ಹೃದಯ ಮಂತ್ರವನ್ನು ಕೇಳಿ ಮಹಾ ತೇಜಸ್ವಿಯಾದ ಶ್ರೀರಾಮನ ಶೋಕವು ದೂರವಾಗಿತು. ಅವನು ಪ್ರಸನ್ನ ಚಿತ್ತನಾಗಿ ಶುದ್ಧವಾದ ಮನಸ್ಸಿನಿಂದ ಆದಿತ್ಯ ಹೃದಯವನ್ನು ಅಗಸ್ತ್ಯರಿಂದ ಸ್ವೀಕರಿಸಿದನು. ಅನಂತರ ರಾಘವನು ಮೂರು ಬಾರಿ ಶುದ್ಧಾಚಮನ ಮಾಡಿ ಸೂರ್ಯನನ್ನೇ ನೋಡುತ್ತಾ ಮೂರು ಬಾರಿ ಈ ಸ್ತೋತ್ರವನ್ನು ಜಪ ಮಾಡಿ ಪರಮಾನಂದವನ್ನು ಪಡೆದನು. ಪರಾಕ್ರಮಿಯಾದ ಶ್ರೀರಾಮನು ಧನುಸ್ಸನ್ನು ಹಿಡಿದು ಯುದ್ಧ ಸನ್ನದ್ಧನಾಗಲು ಯುದ್ಧ ಮಾಡಲೆಂದೇ ಬಂದ ರಾವಣನನ್ನು ನೋಡಿ ಮತ್ತು ಸಂತೋಷಿಸಿದನು. ಸರ್ವ ಪ್ರಯತ್ನದಿಂದಲೂ ರಾವಣನನ್ನು ವಧಿಸಬೇಕೆಂದು ದೃಢ ನಿಶ್ಚಯವನ್ನು ಮಾಡಿದನು. ಅಥ ವಿರವದನ್ನಿರೀಕ್ಷ್ಯ ರಾಮಂ ಮುದಿತಮನಾ ಪರಮಂ ಪ್ರಹೃಷ್ಯಮಾಣಃ ನಿಶಿಚರಪತಿ ಸಂಕ್ಷಯಂ ವಿಧಿತ್ವಾ ಸುರಗಣ ಮಧ್ಯಗತೋ ವಚಸ್ತ್ವರೇತಿ. ಆ ಸಮಯದಲ್ಲಿ ದೇವತೆಗಳ ಮಧ್ಯದಲ್ಲಿದ್ದ ಸೂರ್ಯದೇವನು ಪ್ರಸನ್ನನಾಗಿ ಶ್ರೀರಾಮಚಂದ್ರನನ್ನೇ ನೋಡುತ್ತಾ ನಿಶಾಚರ ರಾಜನಾದ ರಾವಣನಿಗೆ ಮರಣಕಾಲವು ಸನ್ನಿಹಿತವಾಗಿರುವುದೆಂಬುದನ್ನು ತಿಳಿದು ಹರ್ಷಪೂರ್ವಕವಾಗಿ ತ್ವರ ರಾವಣನನ್ನು ಸಂಹರಿಸಲು ತ್ವರೆ ಮಾಡು ಎಂದು ರಾಘವನಿಗೆ ಹೇಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಐದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.